ಆಕಾಶ್ ಪೂಜಾರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಶಾಡಗುಪ್ಪೆಯಿಂದ ಬಂದಿದ್ದೇನೆ. ನಾನು ಸಂವಿಧಾನದ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಭಾರತದ ಸಂವಿಧಾನವು ಡಿಸೆಂಬರ್ 9, 1947ರಿಂದ ನವೆಂಬರ್ 26, 1949ರ ಮಧ್ಯೆ ರಚನೆಗೊಂಡಿತು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲ್ಪಟ್ಟ ಸಂವಿಧಾನವು ಜನವರಿ 26, 1950ರಂದು ಜಾರಿಗೆ ಬಂದಿತು. ಹಿಂದೆ ಸಂವಿಧಾನ ದಿನವನ್ನು ರಾಷ್ಟ್ರೀಯ ಕಾನೂನು ದಿನ ಎಂದು ಆಚರಿಸಲಾಯಿತು. ಆದರೆ 2015ರಂದು ಡಾಕ್ಟರ್ ಬಿ.ಆರ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 125ನೇ ಜಯಂತಿ ದಿವಸವನ್ನು ರಾಷ್ಟ್ರೀಯ ಕಾನೂನು ದಿನ ಎಂಬುದನ್ನು ಬದಲಿಸಿ ಸಂವಿಧಾನ ದಿನ ಎಂದು ಆಚರಿಸಲಾಯಿತು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರಾತ್ರಿ ಹಗಲು ಅನ್ನದೇ ಒಂದು ಪೀಠಿಕೆಯನ್ನು ರಚಿಸಿದ್ದಾರೆ. ಆ ಪೀಠಿಕೆ ಅಂದರೆ, ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳು 26ನೇ ದಿನದಂದು ಈ ಸಂವಿಧಾನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ನಮ್ಮ ಸಂವಿಧಾನವು ನಮಗೆ ಹಕ್ಕುಗಳನ್ನು ನೀಡಿದೆ. ಹಕ್ಕುಗಳೆಂದರೆ ಸಮಾನತೆ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಬದ್ಧ ಪರಿಹಾರ ಹಕ್ಕು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್.
ಆಕಾಶ್ ಪೂಜಾರಿ ಅವರಿಗೆ ಧನ್ಯವಾದಗಳು. ಗುತ್ಯಪ್ಪ ಮಲ್ಲೇಶಪ್ಪ ಲಕ್ಮಾಪುರ್, ಚನ್ವೀರೇಶ್ ಹಡ್ಪದ್ ಇಲ್ಲ.
ಹಾಸ್ಟೆಲ್ ಹೆಸರು ಹೇಳ್ರಿ ಸರ್ ಹಂಗೆ.
ತಿಳುವಳ್ಳಿ ವಸತಿ ನಿಲಯ.
ಇಲ್ಲ ತಗೋರಿ, ಅವ್ರು ಬಂದಿಲ್ಲ.
ನೆಕ್ಸ್ಟ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ ಆಡೂರು, ರೇಣುಕಾ ಲಟ್ಟಣ್ಣನವರ್. ಮುಂದಿನದಾಗಿ ಸಂಜನಾ ಪಾಟೀಲ್, ಆಡೂರು ವಸತಿ ನಿಲಯದಿಂದ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಗುರುಗಳನ್ನು ನೆನೆಯುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರಿಗೆ ವಂದಿಸುತ್ತಾ, ನನ್ನ ಹೆಸರು ರೇಣುಕಾ ಲಟ್ಟಣ್ಣನವರ್. ನಾನು ಮೆಟ್ರಿಕ್ ಪೂರ್ವ ಬಾಲಕಿಯರ ನಿಲಯ ಆಡೂರಿನಿಂದ ಬಂದಿದ್ದೇನೆ. 10th ಸ್ಟ್ಯಾಂಡರ್ಡ್ನಲ್ಲಿ ಓದುತ್ತಿದ್ದೇನೆ. ಸಂವಿಧಾನ ಅಂತಂದ್ರೆ ನಮಗೆ ಮೊದಲು ನೆನಪಾಗೋದು ಪೀಠಿಕೆ. ಪೀಠಿಕೆ ಮತ್ತು ಸಂವಿಧಾನ ಎಂದರೆ, ಸಂವಿಧಾನ ಎಂದರೆ ದೇಶದಲ್ಲ ಹಾಗೂ ಆಡಳಿತದ ಸಂಕಲನ, ತತ್ವಗಳು ಮತ್ತು ನಿಯಮಗಳ ಸಂಕಲನವನ್ನು ಸಂವಿಧಾನ ಅಂತ ಕರೀತಾರೆ.
ನಾವು ಸಂವಿಧಾನವನ್ನು 1946 ನವೆಂಬರ್ 26ರಲ್ಲಿ ಅಂಗೀಕರಿಸಲ್ಪಟ್ಟಿತು ನಮ್ಮ ಸಂವಿಧಾನ. ಮತ್ತು 1950 ಜನವರಿ 26ರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂದಿತು. ನಾನು ಈಗ ಮುಂದಿನ ಅಂದ್ರೆ ನಮ್ಮ ಭಾರತಕ್ಕೆ ಸ್ವತಂತ್ರ ಸಂವಿಧಾನ ಸಿಗಲಿಲ್ಲ ಅಂತ ಅಂದಿದ್ರೆ ನಮ್ಮ ಭಾರತ ಹೆಂಗೆ ಇರ್ತಿತ್ತಪ್ಪ ಅಂತ ಅಂದ್ರೆ ಬ್ರಿಟಿಷರಿನ್ನು ನಮ್ಮ ಭಾರತದೊಳಗೆ ಉಳ್ಕೊಂತಿದ್ರು. ಅದಕ್ಕಾಗಿ ಅವ್ರನ್ನ ಭಾರತ ಬಿಟ್ಟು ಓಡಿಸ್ಬೇಕಂತಂದು ನಮ್ಮ ಗಾಂಧೀಜಿಯವರು, ಅನೇಕರು ಮುಂತಾದ ಮಹನೀಯರು, ಮಹಿಳೆಯರು ಅವರ ದೇಶಕ್ಕೆ ಅವರ ಬ್ರಿಟಿಷರನ್ನು ಭಾರತ ಬಿಟ್ಟು ಓಡಿಸಲು ಮುಂದಾದರು. ಅವರು ಆಗಸ್ಟ್ 15, 1947 ಮಧ್ಯರಾತ್ರಿ 12 ಗಂಟೆಗೆ ನಮ್ಮ ಭಾರತ ಬಿಟ್ಟು ಹೋದರು. ಮತ್ತು ಸಂವಿಧಾನದ ಬಗ್ಗೆ ಹೇಳ್ಬೇಕಪ್ಪ ಅಂತ ಅಂದ್ರೆ ಸಂವಿಧಾನದಲ್ಲಿ 6 ಮೂಲಭೂತ ಕರ್ತವ್ಯಗಳು, 6 ಮೂಲಭೂತ ಹಕ್ಕುಗಳು, 11 ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳನ್ನು ನೋಡುತ್ತೇವೆ. ಆರನೇ ಹಕ್ಕು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಮತ್ತು ಇನ್ನು ನಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಾಲ್ಯದ ಒಂದು ಅವರ ಜೀವನ ಹೇಳಬೇಕಪ್ಪ ಅಂತಂದ್ರೆ ಅವರಿಗೆ ಒಟ್ಟು ಶಿಕ್ಷಣನೇ ಇದ್ದಿದ್ದಿಲ್ಲ. ಅದು SC ಮತ್ತು ST ಜನರಿಗೆ. ಈ ಸತಿ ಅವರು ಆ ಥರ ಇದ್ದಿದ್ಕೆ ಈ ಒಂದು ಇದ್ರೊಳಗೆ ಕಾಲಮಾನದೊಳಗೆ SC ST ಜನರಿಗೆ ಭಾಳ ಸೌಲಭ್ಯ ಐತಿ. ಅವ್ರಿಗೆ ಶಿಕ್ಷಣ ಇದ್ದಿದ್ದಿಲ್ಲ. ಅವ್ರ ಶಾಲೆಗೆ ಏನಾರು ಬಂದ್ರೆ ನೀನು ಆ ಜಾತಿ ಈ ಜಾತಿ ಲಿಂಗ ಭೇದ ಭಾವ ಮಾಡಿ ಅವರನ್ನು ಹೊರಗೆ ಎಳ್ಕೊಂಡಿದ್ರು. ಅವರು ಒಂದು ಮರದ ಗಿಡದ ಕೆಳಗೆ ಕುತ್ಕೊಂಡು ಪಾಠವನ್ನು ಕಲಿತು ಅದನ್ನು ನೋಟ್ ಮಾಡ್ಕೊಂಡು ಅದರ ಒಂದು ಆಧಾರವಾಗಿಟ್ಕೊಂಡು ನಮ್ಮ ಸಂವಿಧಾನವನ್ನು ರಚನೆ ಮಾಡಿದರು. ನಮ್ಮ ಸಂವಿಧಾನ ಸ್ವತಂತ್ರಕ್ಕಿಂತ ಮೊದಲಿನಿಂದಲೇ ರಚನೆ ಆಗುತ್ತಾ ಬಂತು. 2 ವರ್ಷ 11 ತಿಂಗಳು 17 ದಿವಸಗಳ ಕಾಲ ನಮ್ಮ ಸಂವಿಧಾನ ರಚನೆಯಾಗಿದೆ. ಮತ್ತು ಅವರ ಒಂದು ಬಾಲ್ಯ ಇನ್ನೂ ಭಾಳ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸುತ್ತಾ ಬಂದಿದ್ದಾರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅಂತ ನೀಡ್ಬೇಕಂತಂದು ಜಾರಿಗೆ ತಂದರು. ಆವಾಗ ಕಾಲದಾಗ ಗಂಡು ಮಕ್ಳಿಗೆ ಅಷ್ಟೇ ಶಿಕ್ಷಣ ಇತ್ತು, ಹೆಣ್ಮಕ್ಳಿಗೆ ಶಿಕ್ಷಣ ನೀಡಿದ್ದಿಲ್ಲ. ಹೆಣ್ಮಕ್ಳಿಗೆ ಯಾಕೆ ನೀವು ಶಿಕ್ಷಣ ನೀಡಲ್ಲ ಅಂತಂದು ಸಾವಿತ್ರಿಬಾಯಿ ಫುಲೆ ಅವರು ಒಂದು ಶಿಕ್ಷಣದ ಹಕ್ಕನ್ನು ಜಾರಿಗೆ ತಂದರು. ಅವರು ಹೆಣ್ಣು ಮಕ್ಕಳಿಗಾಗಿ ಶಾಲೆಯನ್ನು ತೆರೆದರು. ಮತ್ತು ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ.